ಚಾಮರಾಜನಗರ ಜಿಲ್ಲೆಯಾದ್ಯಂತ ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮದಡಿ ನವೆಂಬರ್ 24ರಿಂದ ಕುಷ್ಠರೋಗ ನಿರ್ಮೂಲನೆ ಅಭಿಯಾನ ನಡೆಯಿತು. ಜಿಲ್ಲೆಯನ್ನು ಸಂಪೂರ್ಣವಾಗಿ ಕುಷ್ಠರೋಗ ಮುಕ್ತಗೊಳಿಸುವ ಉದ್ದೇಶದೊಂದಿಗೆ ಕಳೆದ 5 ವರ್ಷಗಳಲ್ಲಿ ಅಪರೂಪಕ್ಕೆ ಕುಷ್ಠರೋಗ ಪ್ರಕರಣಗಳು ಕಂಡುಬಂದಿರುವ 181 ಗ್ರಾಮಗಳ 88,000 ಮನೆಗಳ 3,70,000 ಜನರನ್ನು ಗುರಿಯಾಗಿಸಿಕೊಂಡು ರೋಗ ಪತ್ತೆ, ಜಾಗೃತಿ, ತಪಾಸಣೆ ಅಭಿಯಾನ ನಡೆಯಿತು. ಆರೋಗ್ಯ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಅರಿವು ಮೂಡಿಸಿದರು.
ಕಾಲುಗಳು.
ನೀವು ಆ ಥರದ್ದು ಬಂದು ನಾನು ತೋರಿಸ್ಕೋಬೇಕಪ್ಪ ಅನ್ನೋಂಥದ್ದು.
ದೂರದರ್ಶನದೊಂದಿಗೆ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ನಿರ್ಮೂಲನಾ ಅಭಿಯಾನದಡಿ ಮನೆ ಮನೆಗೆ ತೆರಳಿ ಸಾರ್ವಜನಿಕರಿಗೆ ಕುಷ್ಠರೋಗದ ಕುರಿತು ಅರಿವು ಮೂಡಿಸಲಾಗುತ್ತಿದೆ.
ಸೊ ಈ ಒಂದು ಇದು ಸ್ಟಿಗ್ಮಾ ಮತ್ತು ಡಿಸ್ಕ್ರಿಮಿನೇಷನ್ ಕೊನೆಗಾಣಿಸ್ಬೇಕು ಅಂತಕ್ಕಂಥ ಇದರಲ್ಲಿ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಸೊ ಈ ಒಂದು ಅವೇರ್ನೆಸ್ ಕ್ಯಾಂಪೇನ್ಗಳನ್ನ ಕೂಡ ಮಾಡ್ತಕ್ಕಂಥದ್ದು.
ಅಲ್ಲದೆ ರೋಗದ ಬಗ್ಗೆ ಜನರಿಗಿರುವ ಮೌಢ್ಯ, ತಪ್ಪು ಕಲ್ಪನೆಗಳ ಬಗ್ಗೆಯೂ ತಿಳಿ ಹೇಳಲಾಗುತ್ತಿದೆ.
ಸೊ ಹಾಗಾಗಿ ಜಿಲ್ಲೆಯಲ್ಲಿ ಈಗ ಸಾಕಷ್ಟು ಕೇಸ್ಗಳು ನಮ್ಗೆ ಡಿಟೆಕ್ಟ್ ಆಗಿದ್ದಾವೆ.
ಮೈಮೇಲೆ ತಿಳಿ ಬಿಳಿ ತಾಮ್ರ ಬಣ್ಣದ ಮಚ್ಚೆ, ಸ್ಪರ್ಶಜ್ಞಾನ ಕಡಿಮೆ ಅಥವಾ ಇಲ್ಲದಿರುವುದು ಇಂತಹ ಲಕ್ಷಣಗಳು ಕಂಡುಬಂದರೆ ವೈದ್ಯರನ್ನು ಭೇಟಿಯಾಗಿ ಯಾವುದೇ ಹಿಂಜರಿಕೆ, ಸಂಕೋಚ ಇಲ್ಲದೆ ತಪಾಸಣೆಗೆ ಒಳಪಟ್ಟರೆ ರೋಗ ಪತ್ತೆ, ಚಿಕಿತ್ಸೆಗೂ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ಉದ್ದೇಶ ಯಾವುದೇ ಒಂದು ಹಿಡನ್ ಕೇಸಸ್ ಅಂತ ಕರಿತೀವಿ, ಅಂದರೆ ಅದೇನೇ ಇದ್ರೂ ನಾವು ತೋರಿಸ್ಕೊಳ್ಳೋಕೆ ಹೋಗದೆ ಸುಮ್ಮನೆ ಒಳಗೆ ಕೂತಿರ್ತಾರೆ, ಆ ಥರದ ಕೇಸಸ್ನು ಕೂಡ ನಾವು ಕಿತ್ತಿ ತೆಗಿಬೇಕು ಅನ್ನೋಂಥ ಒಂದು ಇದರಲ್ಲಿ ಆಶಾಗಳು ಪ್ರತಿ ಮನೆ ಮನೆಗೂ ಕೂಡ ಬರ್ತಾ ಇರ್ತಾರೆ. ಆಕ್ಸೂಲ್ಸ್ ಅನ್ನ ಆಕ್ಟಿವಿಟಿ ಕೂಡ ಮಾಡ್ತಾ ಇದ್ದೀವಿ. ASHA based surveillance of leprosy suspects ಅಂತೇಳಿ ಆಶಾಗಳು ಮನೆ ಮನೆಗೆ ಬಂದಾಗ ಈ ಒಂದು ಕ್ಯಾಂಪೇನ್ ಅಲ್ದಲೇನೂ ಕೂಡ ಪ್ರತಿ ಹಳ್ಳಿಗೆ ಒಂದೊಂದು ದಿವಸ, ತಿಂಗಳಿಗೆ ಒಂದು ದಿವಸ ಒಂದೊಂದು PHCಲಿ ಒಂದೊಂದು ಹಳ್ಳಿನ ಸೆಲೆಕ್ಟ್ ಮಾಡ್ಕೊಂಡಿರೋಂಥದ್ದು. ಸೊ ಆ ಥರ ಬಂದಾಗ ಅವ್ರ ಜೊತೆಗೆ ಸಹಕರಿಸ್ಬೇಕು. ಸಹಕರಿಸಿ ಸೊ ಈ ಥರದ್ದು ಏನಾದರೂ ಚಿಹ್ನೆಗಳೇನಾದರೂ ಇತ್ತು ಅಂತಂದರೆ ಅದನ್ನು ಅವರು ಬೇಗ ಬಂದು ಅದನ್ನು ತೋರಿಸ್ಕೊಳ್ಬೇಕಾಗ್ತದೆ.
ಗೌಡಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ತನುಜಾ, 2027ರ ವೇಳೆಗೆ ಸಂಪೂರ್ಣ ಕುಷ್ಠರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡುವ ಗುರಿಯೊಂದಿಗೆ ಅಭಿಯಾನ ನಡೆಸಲಾಗುತ್ತಿದೆ. ಸಾರ್ವಜನಿಕರು ಆತಂಕ ಪಡದೆ ಸ್ವತಃ ಮುಂದೆ ಬಂದು ತಪಾಸಣೆ, ಚಿಕಿತ್ಸೆಗೆ ಒಳಗಾಗಬೇಕು. ರೋಗಿಗಳಿಗೆ ಎಲ್ಲ ಅಗತ್ಯ ವೈದ್ಯಕೀಯ ಸವಲತ್ತುಗಳನ್ನು ಒದಗಿಸಲಾಗುವುದು. ಕಾಯಿಲೆಯ ಅನುಮಾನ ಅಥವಾ ರೋಗ ಲಕ್ಷಣಗಳು ಕಂಡುಬಂದರೆ ಶೀಘ್ರವೇ ತಪಾಸಣೆಗೆ ಒಳಪಡುವುದರಿಂದ ಚಿಕಿತ್ಸೆ ಹಾಗೂ ಗುಣಪಡಿಸಲು ಸಹಾಯವಾಗುತ್ತದೆ ಎಂದು ಹೇಳಿದರು.
ನಮ್ದು ಕುಷ್ಠರೋಗ ಏನಿದೆ ಅದ್ರ ಬಗ್ಗೆ ಬೆದರಿಕೆ ಬೇಡ, ಅರಿವು ಇರ್ಲಿ, ಎಚ್ಚರಿಕೆ ಇರ್ಲಿ ಅನ್ನೋದನ್ನ ತಿಳಿಸ್ಬೇಕು. ಮತ್ತೆ ಅದಕ್ಕೆ ಉಚಿತ ಚಿಕಿತ್ಸೆ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು. ಮತ್ತೆ ಈ ಸಾಮಾಜಿಕ ಅಂತರ ಅಥವಾ ದೂರ ಏನ್ ಕಾಯ್ದಿರಿಸ್ತಾರೆ ಕುಷ್ಠರೋಗಿಗಳಿಂದ ಅದು ಹೋಗಲಾಡಿಸ್ಬೇಕು ಅನ್ನೋದು ನಮ್ಮ ಈ ಆಂದೋಲನದ ಮುಖ್ಯ ಉದ್ದೇಶ ಆಗಿದೆ.